ಭೂಮಿ ಮೇಲೆ ಬದುಕೋದಿಕ್ಕೆ ನಾನು ಬಿಡೋದಿಲ್ಲ.
ಸರಿ,
ನೆನೆಸಿಕೋ ನಿನ್ನ ಬಚ್ಚಲ ಮನೆಯಲ್ಲಿರುವ ದೇವರನ್ನ. ಬಾರೋ ನಿನ್ನ ಹಿರಿದವಳ ಬಾ.
ಯಾಕೆ ನೀನು ತಗದವಳ ಮೈಯನ್ ತಿಂಡಿ ನಮಗನ? ಒಟ್ಟು ಸ್ಮಾರ್ಟ್ ಹುಡುಗರು ಕಾಣಂಗಿಲ್ಲ ನಿಮ್ಮ ಕಣ್ಣಿಗೆ.
ನಿಮ್ಮ ಸ್ಮಾರ್ಟ ನಿಮ್ಮ ಲೇ ಹೆಚ್ಚಿ ಕಿಡಿದ್ರ ಪೈಕ್ಲು ಕಂಡಿಲ್ಲ ನಿಮ್ಮ ಮೌ ನಿನಗ.
ಹಿಚ್ಕಲ್ ಹಿಚ್ಚ ಕಂಡು ಸಿಗತತಿ ಯಾವ್ಲೇ?
ಏ ನೀ ಯಾವ್ಲೇ
ಏ
ದೋಸ್ತ? ಹಿಂಗ್ಯಾಕ್ಲೆ ನಿನ್ನ ಚಿಕ್ಕಾಡತ್ತೆ ಅವನ ಮೈ ತುಂಬ ಮಾಡ್ತಾನೆ.
ಸಲೇ ಮುಟ್ಟಂಗಿಲ್ಲ ನಮ್ಮನ್ನ, ಭಾಳ ಸೂಕ್ಷ್ಮ ನಾವು. ಒಂದು ನಮ್ಮನಿ ನಾವು ಕೋಲ್ಡ್ ಕೇಕ್ ಇದ್ದಂಗೆ ಮುಟ್ಟಿಬಿಟ್ಟು ಕರಿಗೆ ಬಿಡ್ತೀವಿ ನಾವು.
ಹಾಂ ಹೌದು, ನೀ ಕೋಲ್ಡ್ ಕೇಕ್ ಇದ್ದಂಗ ನಿಮ್ಮ ಹನಿ ಕೇಕ್ ಇದ್ದಂಗೆ ಯಾಂಬಲ್ ಎಲ್ಲಾರು ನೆಕ್ಕೋತ ಅಡ್ಡಾಡ್ತಿದ್ರಕಿನ.
ಎಲ್ಲೇ? ಹಾಂ, ನಿಮ್ಮಪ್ಪ ಚಾಕ್ಲೇಟ್ ಕೇಕು, ಅವ್ರ ಅವ್ವ ಮತ್ತಿದು ಹನಿ ಕೇಕು.
ಹ್ಞೂ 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 ಹನಿ ಕೇಕ್.
ಹೋಗಲೇ
ನಿಮ್ಮ ಅವನ ಹನಿ ಕೇಕ್ ಮಾರ್ಯವನ ಇಲ್ಲ ಕಟ್ಟಾಕತ್ತಲೇ
ತಿಂಡಿ ಹೆಚ್ಚಾಗಿ.
ಅದು ಹೆಚ್ಚಾತ ನಿನಗ.
ಸಿಂಹ ಬರೋದಾರ್ಯಾಗ ನಾಯಿ ಬಂತು, ಅದಕ್ಕೆ ಅಡ್ ನಿಂತೆ.
ನೀ ಸಿಂಹ, ಏರ್ಟೆಲ್ ಸಿಂಹ, ಜಿಯೋ ಸಿಂಹ.
ಇದು ಮರಿ ಸಿಂಹ ಇಲ್ಲ ಡೊಕಾಮ.
ನೀನ್ ನೋಡಿದ್ರೆ ಹಂಗ ಕಾಂತಿ ಬಿಡು ನಿಮ್ಮ ಮೌನಿ.
ಏನ್ ಕಾಣ್ತಾರಲ್ಲ ಯಾರನ್ನೇ ಹಾದಿ ಕಣ್ಗಿನ ಕಾಣ್ತಾವಿಲ್ಲ.
ನಿನ್ನೂ ಕಾಣ್ತಾವಿಲ್ಲ? ಎಲ್ಲೇ ನೋಡಿನ್ಲೇ ನಾ ನಿನ್ನ
ನಂತ ಭಾಳ ಮಾಡಿ ನನ್ನ ಜೀ ಕನ್ನಡದ ನೋಡಿರ್ಬೇಕು.
ಜಿ ಕನ್ನಡದಾಗ.
ಹಾ,
ಅಲ್ಲೇನ್ ಮಾಡ್ತಿದ್ದೆಪ್ಪ? ಕಸ ಹೊಡಿತಿದ್ದೇನೆ ಜಿ ಕನ್ನಡದಾಗ.
ಇಲ್ಲ ಪಾಯ್ಕಾನೆ ತೊಳಿತಿದ್ದೆ.
ನಿನ್ ಮಾರಿ ನೋಡಿದ್ರೆ ಹಂಗ ಕಾಂತಿ ಬಿಡು ನೀನು. ಈ ಮುದೋಳ್ದಾಗ 15 ದಿನ ನೀರ್ ಹಾಕಕ್ ನೀನೇ ಇದ್ದಿದ್ದಿಲ್ಲ ಮೊನ್ನೆ ಮುಧೋಳ್ ಬಸ್ ಸ್ಟ್ಯಾಂಡ್ ಪಾಯ್ಕಾನ್ಯಾಗ.
ಎಲ್ಲವ್ಲಿ ಎಲ್ಲಿ ಹೇಳು? ಹೌದಿಲ್ಲ, ಕರೆಕ್ಟ್. ನಾ ಪಾಯ್ಕಾನೆ ನೀರು ಹಾಕಾಕಿದ್ದೆ, ನೀನು ಕುಂತು ಪುಗ್ಸಟ್ಟಿ ಎದ್ದು ಹೊಂಟಿದ್ದಿ. ಕಾಲು ಕಾಲು ಮರಲಿ ಬಡಿದ ರೊಕ್ಕ ಕೊಟ್ಟು ಹೋದೆ ನೀನು. ಹೌದಲ್ಲ ಅವ ಅಸಹ್ಯ ಆತಿಲ್ಲ.
ಆಗಲೇ ನನಗೆ ಯಾಕ ನನಗೆ ಮಾನ್ಯ ಹೋಗಿದ್ದಿಲ್ಲ 15 ದಿನ.
ನಾ ಯಾವಾಗ ನೀರು ಹಾಕಿದ್ದೇನೆ ಲೇ ಮಗನ? ಸರಿ ಸರಿ, ನಾವು ಇಂಪಾರ್ಟೆಂಟ್ ಕೆಲಸದ ಮೇಲೆ ಬಂದೇನಿ ಇಲ್ಲಿಗೆ.
ಏನ್ ದೊಡ್ಡ ಇಂಪಾರ್ಟೆಂಟ್ ಕೆಲಸಪ್ಪ ನಿಂದ?
ಇದು ನಿನಗೆ ಯಾವ್ದು ಹುಡುಗಿ ಭೇಟಿಯಾಗಿದ್ಲನ?
ಹುಡುಗಿಯರ್ ರಗಡ್ ಮಂದಿ ಬೇಟೆಕಾರ ನಸಕ್ನ್ಯಾಗ ಎದ್ರ ಸಾಕು ಕಸಬರ್ಗಿ ಬಕೆಟ ಕಾಯಿ ಹಿಡ್ಕೊಂಡು ಹಿಂಗೆ ಹಿಂಗೆ ಅಡ್ಡಾಡ್ತಿರ್ತಾಳ ಆಕೆ ಅನ್ನ.
ಹೇಗ ಬರೀ ಅಸಹ್ಯ ಮಾಡ್ತಾನೆ ಅವನು.
ಮತ್ತ
ನಾನು ಹುಡುಗಿ ಬರೀ ಅದಳ್ಳಿ, ತೆಳ್ಳಗ ದಪ್ಪಗದಾಳ,
ಹಂಗದಳ, ತಳ್ಳಗ ದಪ್ಪಗದಳ,
ಹಾಂ, ಬೆಳ್ಳಗ ಕರ್ರಗದಾಳ,
ಬೆಳಗ ಕರ್ರಗದಳ,
ಎತ್ತರಗ ಗಿಡ್ಡಕದಾಳ,
ಎತ್ತರದಳ ಮತ್ ಗಿಡ್ಕದಳ.
ಹಾಂ, ಹಿಂಗದಳ ಮತ್ತೆ ಹಿಂಗೆ ಅಕ್ಕಾಳ.
ನಿಮ್ಮ ಮೌನಿ ಯಾವ್ದಕ್ಕೂ ದನ ದವಾಖಾನೆಗೆ ತೋರಿಸ್ಕೋ ಚಲೋಲೆ.
ಯಾಕ
ನಿಮ್ಮ ಮೌನಿ ಎತ್ತರದಳ ಗಿಡ್ಡದಳತ್ತೆ, ಕರ್ರಗದಳತ್ತ ಬೆಳಗದಳತ್ತ, ಒಂದಕ್ಕೊಂದು ಸಂಬಂಧ ಇಲ್ಲ. ಆಗಲೇ
ಬರೀದಳ್ಳಿ?
ಅಟ್ ಬರಿದಳ
ನನಗಾಕಿಗೆ ಮೊದಲ ದಿವಸ ಲವ್ ಆಗಿಬಿಟ್ಟೈತಿ.
ಲವ್ ಆಗತ್ತ.
ಹೇಳ್ತೀನಿಲೆ ಹುಡುಗ, ಯಾರಂತ ಗೊತ್ತನಕಿ ನಿನಗೆ?
ಹಾ ಲವ್ ಆದ್ರೆ ಮತ್ತೆ ಮದುವೆ ಮಾಡ್ಕೊಂಡು ಹೋಗಿಲ್ಲ.
ಮಾಡ್ಕೊಂತಂದೆ. ಆಕಿ ನಮ್ಮ ಮಾವ ಒಬ್ಬ ಅದನ್ನ ಅಂತ ಹೇಳಕತ್ತಲ್ಲ.
ಏ ಅಂತ ಮಾವುಗಳು ರಗಡ್ ಬಂದಿರ್ತಾರ, ಅನ್ಸ್ಬಾರ್ದು. ನೀ ಧೈರ್ಯದಿಂದ ಮುನ್ನುಗ್ಗು, ನಾನು ನಿನ್ನ ಸಪೋರ್ಟಿಗೆ ಇರ್ತೀನಿ ದೋಸ್ತ.
ನೀ ಸಪೋರ್ಟ್ಗಿದ್ರೆ ಅಲ್ಲಿ ಅವ್ರ ಮಾವನ ಸಣ್ಣ ಕಡ್ದು ಸಣ್ಣಗೆ ತಿಂದು ಚೀಪಿ ಒಗದ್ ಬಿಡುತ್ತೆ ಅವನ್ನ.
ಅದನ್ ದೋಸ್ತ, ನಿನಗೆ ನೀಗ್ಲಿಲ್ಲ ಅಂದ್ರೆ ಹೇಳು, ನಾ ಕಡಿತೀನಿ.
ಏ ನಂಗೆ ನೀಗುತ್ತ ರಾತ್ರಿ ಮಕ್ಕೊಂಡಾಗ ಮೊಸಡಿ ಮ್ಯಾಗ ದಿಂಬಿಟ್ಟು ಕೊಲೆ ಮಾಡಿರ್ತೀನಿ ನಮಗನ.
ನೀಗುತ್ತಾ? ಅಟ್ಟ ಮಾಡ್ಲಿ.
ನೀ ಅದ್ರ ನೀ ಹಿಂದಿದ್ರಿ ಅನ್ಲೇ ಅವನು ಊರು ಊರು ಆಳ್ತೀನಿ ನಾನು.
ಆಯ್ತು ಅಂದಂಗ ಹುಡುಗಿ ಯಾರ ಮನೆನಕ್ಕೆ ನೋಡಕ್ ಹೆಂಗದಳಕ್ಕೆ ನೋಡಿಲ್ಲಪ್ಪ.
ಏ ನೋಡಿಲ್ಲಕಿನ 8ನೇ ಓಣಿ 8ನೇ ವಾರ್ಡ್, ಅವ್ರ ಅಪ್ಪ ಕುಡ್ಡದನ, ಮಗಳನ್ನು ಬಾಡಿಗೆ ಕೊಡೋದು ಅಂತ ಬರ್ದಾನ.
ಗೊತ್ತಾತ್ ಬಿಡು ದೋಸ್ತ, ಯಾಕೆ ಕಿಂಸ್ತಿ ಅವನು. ಇದು ಬಸ್ ನಮ್ಮ ಡಿಪೋ ಕಡೆನೂ ಹೊಳೆತಿದ್ದು. ನನಗೂ ಯಾರು ಕಾಂಪಿಟೇಟರ್ ಇಲ್ಲ, ಅವು ಇರೋದು ಆಯ್ಕೆಯಾಗಿ ಯಾರ್ಸ್ ಬರ್ಬೇಕಂತ ನಾ ಮಾಡಿದ್ದೆ. ನಾ ಕುಕ್ಕರ್ಕ್ ನಿತ್ರ ಈ ಮಗ ಮಿಕ್ಸರ್ಕ್ ನಿತ್ತ ನೀವು. ಬಾ, ನನ್ನ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಆಗಲೇ ನಾ ಯಾವಾಗ ನಿಂತಿದ್ದೆ ಅಲ್ಲಿಗೆ?
ನನ್ನ ಕರ್ಮಕ್ಕೆ ನನ್ನ ವಾರ್ಡಿಗೆ ನಿಂತ ಮಂಗ್ಯನ ಮಗ ನೀನ.
ನಿನ್ನ ಒಳ್ಳೆ ನಾ ಯಾವಾಗ ನಿಂತೀನಿ?
ಅವ್ರ ಸ್ವಾದರ ಮಾವ ಬೇರೆ ಯಾರು ಅಲ್ಲ, ನಿಮ್ಮವ್ ನಾನ ಬಾಲೆ ಕಡಿ ಬಾಲೆ. ನಿಮ್ಮವನು ಉಪ್ಪತ್ತು ಊದಿದ್ರೆ ಸತ್ತೊಕ್ಕನ ಮಗ ಕಡ್ಯಾಕತ್ತಾನ
ನಾನು ಕೆಲಸ ಮಾಡಲ್ಲ.
ಮಗ.
ನೀನಂದಿಲ್ಲ ಈಗ ನಿನ್ನ ಸಪೋರ್ಟಿಗೆ ನಾ ಇರ್ತಂತ ಹೇಳಿ.
ಏನಂತ ಅದನ್ನೊಂದು ನಾನು ತಪ್ಪು ಮಾಡಿ ನಾನು
ಹಾಂ, ಅದ ಒಂದು ದೊಡ್ಡ ಕೆಲಸ ಮಾಡ್ಬಿಡು. ನಿಮ್ಮ ಅಪ್ಪಗೆ ನೀವು ಹುಟ್ಟು ನೀನ ಕುತ್ತಿಗೆ ಹಚ್ಕೊಂಡು ಸತ್ತು ಹೋಗ್ಬಿಡು.
ನಾ ಯಾಕೆ ಕುತ್ತಿಗೆ ಸಾಯೋದು?
ಮತ್ತು ನಾನು ಸಪೋರ್ಟಿಗೆ ಇರ್ತೀನಿ ಅಂದಿಲ್ಲೇ?
ಮಾತು ಕೊಟ್ಟು ನನ್ನ ಮೇಲೆ ಆತ್ಲೆ ದೋಸ್ತ, ನಿನಗ ಸಪೋರ್ಟಿಗೆ ಇರ್ತೀನಿ. ನಿನ್ನ ಮದುವೆ ಹಾಕಣಂದಳಿಲ್ಲಕ್ಕೆ
ಹೌದಾ? ಅಕ್ಕಿನ ಮದುವೆ ಆಗ್ಬೇಕು ನಾನು.
ನೀನು
101 ಮಕ್ಕಳು ನಡಿಬೇಕು.
101
101 ಮಕ್ಕಳಿಗೆ ಮದುವೆ ಮಾಡ್ಬೇಕು ನಾನು.
ನನಗನ್ಸತ್ ನಿನ್ನ ಕೈಲಿ 101 ಏನಾಗೋದಿಲ್ಲ.
ಪೂರ ಕೇಳಲೇ,
ನಿಮ್ಮ ಮ್ಯಾಗಿಂದ ಒಂದು ನಿಂದಾಗಿರ್ತ 100 ಮಂದಿ ಆಗಿರ್ತಾವ ತಗೋ.
ಯಾರು ಬರ ಆಗೋಲ್ಲ. ನನ್ನ ದೊಡ್ಡ ಆಸೆ ಐತಿ ಒಂದು 100 ಮಕ್ಕಳು ಹಡಿಬೇಕು, ಗಂಡ್ಮಕ್ಕಳನ್ನ.
ಹ್ಞೂ ಹ್ಞೂ ಗಂಡ್ಮಕ್ಳು
ಆ 100 ಮಕ್ಕಳಿಗೆ ಮದುವೆ ಮಾಡ್ಬೇಕು. ಎಷ್ಟಾತು?
200 ಅದು
ಆ 200 ಮಕ್ಕಳಿಗೆ ಎರಡೆರಡು ಎರಡೆರಡು ಎರಡು ಮಕ್ಕಳು ಹಿಡಿ ಎಷ್ಟಾತು?
400 ಆತು.
400 ಆದ ಕೂಡಲೇ ಈ ಮರ್ಯ ಗುದ್ದಿಗೆ ನಾನೇ ಎಲೆಕ್ಷನ್ ನಿಂದ್ರವ. ಯಾಕೆ ಹೇಳು?
ಯಾಕ
400 ಓಟ್ ನನ್ನ ಕೈಗಿದ್ರೆ ನನ್ನ ಮುಂದಿನ ಎಲೆಕ್ಷನ್ ಯಾವ
ಇವು ನಾವು ನೀವು ಅದೇನಂತಾರಲ್ಲ, ಹಾಲಿಲ್ಲ ಬಟ್ಲಿಲ್ಲ ಗುಳುಕ್ ಅಂದ್ರ ಇಂಥ ಮಂಗ್ಯನ ಮಗ ನೋಡಿ ಆ ಮಾತು ಅಂದಿರ್ಬೇಕು.
ಏ ನಮ್ಮ ಕಡೆ ಗುಳುಕ್ಕೆಲ್ಲ ಒಮ್ಮೆ ಬಹು ಕಣಿಸ್.
ಬಾವುಕು ನಿಮ್ಮ ಮೌನಾಗ ಚಪ್ಪಲ ಬಾಯಾಗ ಇಡ್ತಾಳ ನಿನಗ.
ಯಾರು ನಾನು ಆಕೆ ನಂದಳ.
ಆಕಿ ನಾನು ಮದುವೆ ಅಕ್ಕನಂದಳ. ದೋಸ್ತ ನಾವಿಬ್ರು ಯಾಕೆ ಜಗಳ ಆಡುದು? ಹಿಂಗೆ ಹುಡುಗ್ಯಾರ ಸಂಬಂಧ ದೋಸ್ತಿ ಕೆಡಿಸ್ಕೊಂಡ್ ಕೆಡಿಸ್ಕೊಂಡ ನಿಮ್ಮವ್ರ ದೋಸ್ತಿ ಅಳಗಲ್ಲ ಚಿಟ್ರಿ. ದೋಸ್ತಿ ಕೆಡ್ಸ್ಕೊಬಾರ್ದು, ಹುಡುಗ್ಯಾರ್ಗಿಂದ ಇರ್ತಾರ ನಾಳೆ ಹೋಕ್ಕಾರ ಹುಡುಗ್ಯಾರ ಸಂಬಂಧ ಅಳಗಲ್ಲ ಆಗ್ಬೇಡ್ರಿ. ನಿಮ್ಮವ್ರ ದೋಸ್ತಿ importantly.
Same to you.
Same to you.
ನಾನು ಹೆಂಗದೀವಿ?
ಆತು ಹೆಂಗದೀವಿ?
ನೀ ಸಾಯಿ, ನಾ ಬದುಕಬೇಕ. ನಾವು ಹಾ ದೋಸ್ತಿಗೆ ಪ್ರಾಣ ಕೊಡೋರು ಬೇಕು ನನಗೆ.
ಹಾ ಹಿಂಗ ಆಯ್ತು ದೋಸ್ತ, ನೀ ನನಗೆ ಪ್ರಾಣ ಕೊಡು, ನಾ ನಿನಗೆ ಪ್ರಾಣ ಕೊಡ್ತೀನಿ.
ಅಲ್ಲ ನೀ ಸಾಯಿ, ನಾ ಉಳಿಬೇಕಪ್ಪ.
ಹಾ ಹೌದು.
ಯಾಕಂದ್ರೆ ಆಕೆನ್ ತಗೊಂಡು ಹೋಗ್ಬೇಕಲ್ಲ ನಾನು.
ಹಾ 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 ಆಯ್ತು ತೋಲೆ ದೋಸ್ತ.
ಅದಕ್ಕೆ
ಆಕಿ ಈಗ ಅಕಸ್ಮಾತ್ ಬಂದಕಿನ ನನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು. ಅಕಸ್ಮಾತ್ ಆಕಿ ಬಂದಕಿನ ನಿನಗೇನಾರ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಇಲ್ಲ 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 ಸಾಧ್ಯ. ನನಗ ಹ್ಞೂ ಅಂತಾಳ ಆಕಿ.
ವಿಚಾರ ಮಾಡೋಣ.
ನೋಡ ಒಂದ ಮಾತು, ನಿನಗೆ ಹ್ಞೂ ಅಂದ್ರು ನನಗ, ನನಗೆ ಹ್ಞೂ ಅಂದ್ರು ನನಗ.
ಹಾಂ ಯಾಕ ಬಾಯಕ ಇಡಂದೆ ನಮ್ಗೆ ಮೊಣಕಾಲು ತುರುಕ್ತಾನೆ ನಿನಗೆ.
ಇಡ
ಇವನು ಏ ತಗದ್ ನೋಡಿ, ಇವನು ಅವ್ನು ಕನಕ ಪುಡಿ ಅಂತ ಬಾಯಿ ಮಾಡ್ಕೊಂಡು
ಸುಮ್ಮ ಮೊಣಕಾಲು ಸಣ್ಣ ಮಕ್ಕಳು ನೀನ ಇಳಿದು ಬಿಡು.
ಮತ್ತೆ ಬರೋದು ಯಾವಾಗ?
ಕೆಮ್ಮದ್ಯಾಗ
ಬ್ಯಾಡ ದೋಸ್ತ, ಯಾಕೆ ಜಗಳ ಆಡ್ದು? ಆಕಿ ಬರ್ಲಿ ತೋರು, ಆಕಿನ ಇಲ್ಲ ಇವನು ನಾವು ನಾವು ವಿಚಾರ ಮಾಡಿದ್ರ.
ತಡಿ.
ಹಾಂ ಹೆಂಗ
ಹೇಗ ಯಾ ತಗೊಂಡೇ ಮಾಡೋಣ?
ಗಜಮ್ಮ.
ಆ ಗಜಮ್ ಮೊಣಕಾಲು ಹಚ್ಚಿ ಕುಂತಿ ಓಸರು ನಾವು ಮತ್ತು ಗಜಮ್ ಅಂತ.
ಹ್ಞೂ ಹಾಂ
ಈಗ ಆಕೆ ಬರ್ತಾಳ, ನೀನು ಭಾಳ ಚಂದ ಹಾಡ್ತಿ ಅಂತ.
ನಾನು ಹಾಂ ಒಮ್ಮೊಮ್ಮೆ ಸತ್ತಾಗತ್ತೆ ನನ್ನ ಕರ್ಕೊಂಡು ಹೋಗಿರ್ತಾರೆ ಬಿಡು, ಹಾಡ್ತೇನೆ.
ಹಾಂ ಈಗ ಸತ್ತಾಗಲ್ಲ ಹೋಗಲೇ ಹಾಡ್ಲಿ ಸಿಂಗಿಂಗ್.
ಮತ್ಲೆ ಸಿಂಗಿಂಗ್ ಹಾಡ್ತೀನಿ ದೋಸ್ತ, ಇಟ್ಟು ಮಾಡಂಗಿಲ್ಲ ತನ ದೋಸ್ತ. ನಿನಗೋಸ್ಕರ 10 ತಾಸು ರಾತ್ರಿಯಾಗ ಎಬ್ಬಿಸಿ ಕೇಳು ನನ್ನ, ಏನು ಬೇಕು ಅದನ್ನ ಕೇಳು, ಕೊಡ್ತೀನಿ ನಾನು.
ಏನ್ ಅಲ್ಲ ಪೂರ ಕೇಳು.
ಹಾಂ ಹೇಳು.
ಮೂರಾಗೇನ್ರ ಹುಟ್ಟಿ ಏನ್ಲೆ?
9:30.
ಭಾಳ ಚಂದ ಹಾಡ್ತಿ ಅಂತ.
ಹಾಂ ಹಾಂ
ಆಕಿಗೆ ನಾ ಪ್ರಪೋಸ್ ಮಾಡಕ್ಕೆ ಹೋದಾಗೆಲ್ಲ ಒಳ್ಳೆ ರೊಮ್ಯಾಂಟಿಕ್ ಲವ್ ಸಾಂಗ್ ಹಾಡಿಕೆ ನಾನು ಒಟ್ಟು ನನ್ನ ಮೇಲೆ ಬೀಳ್ಬೇಕಾಕಿ.
ದೋಸ್ತ ವಿಚಾರ ಬಿಡು, ಇವು ನಾ ಹಾಡು ಹಾಡಿಗೆ ಇವತ್ತು ನಿಂದ ಫಸ್ಟ್ ನೈಟ್ ಆಗಿ ಆಕಿ ಪ್ರೆಗ್ನೆಂಟ್ ಆದರೂ ಆಗ್ಬೋದು, ಆದ್ರೆ ಅದಕ್ಕೆ ನಾ ಜವಾಬ್ದಾರಿ ಅಲ್ಲ.
ಹ್ಞೂ ಅಲ್ಲ
ಮರ್ತ ತಾಯಿ ಕಾರ್ಡ್ನಾಗ ನನ್ನ ಹೆಸರು ಮಾತ್ರ ಬರ್ಸ್ಬೇಡ, ನಿಂದ ಬರ್ಸ್ಕೊ, ನಿಂದ ಬರ್ಸ್ಕೊ, ನಿಂದ ಬರ್ಸ್ಕೊ.
ಅಂದ್ರೆ ನಾ ಸತ್ತಿನ ಏನ್ಲಿ?
ಅಲ್ಲ ಅವಸರದಾಗ ಏನು
ಅಲ್ಲ, ನೀ ಹೇಳ್ತಿದ ಮೇಲೆ ಅಂದ ಬರ್ಸ್ಬೇಕು, ನಿಂದ ಯಾಕೆ ಬರ್ಸಕ್ಕೆ ಹೋಗ್ಲಿ ನಾನು?
ಮತ್ತೆ ಹಾಡು ಹಾಡಿದ ನಾ ಇರ್ತೀನಲ್ಲ ಅಲ್ಲಿ,
ಅಂದ್ರೆ ದವಾಖಾನಿಗೆ ಹೇಳಿ ನಾನು ಹೇಳ್ತೀನಿ ಇವಾಗ ಮಕ್ಕೊಂಡಿದ್ದಂತೇಳಿ ನಾನು ಹೋಗಿ.
ಹಂಗಲ್ಲಿ ಹಾಡು ಹಾಡಿರ್ತೀನಿಲ್ಲ.
ಸುಮ್ಮನೆ ಇಲ್ಲಿ ಬಾ, ಇಲ್ಲಿ ನನ್ನ ಮೈಕ್ ಅದ ಈಗ ಬರ್ತಾಳ.
ಎದಕ್ಕ ಜಳಕ ಮಾಡಂಗಿಲ್ಲ, ಮಳಿ ಬರ್ತಾವ, ನಿಮ್ಮವ್ರು ಹಂಗ ಬರ್ತಿರ್ತೀನ್ರಿ ಮಕ್ಕಳು.
ಲೇ ನೋಡಲೇ, ಇವತ್ತು ಮಾಡಿ ಬನ್ನಿ.
ಏನ್ ನೋಡ್ತಾ ಬಗಲ್ ನಾರಕತ್ತಾವ ಹಾಗ
ಹಾಗೆ ನೀನು ಎಕ್ಕಿ ಜನ ಇಲ್ಲಿ ನಾರ್ತ ಬನ್ನಾಕ. ಏ ನಿನ್ನ ಮೂನೆ ಬೆಣ್ಣಿ ತುರುಕ್ಲಿ ಸಮುದ್ರ
ಗಂಧದ ವಾಸನೆ ಹೆಂಗ್ ಬರ್ತಾವ ನೋಡ್ಬ.
ಬಂದ್ ಅಣ್ಣ ಸ್ವಲ್ಪ ತಗ ಬಿಡ್ರ.
ಜಾಗ ಬಿಡ್ರಿ, ಬರ್ಲಿ ಬರ್ಲ.
ನನ್ನ ಬುಲ್ಡೋಸರ್ ಬರ್ತೀಗ, JCB
ಆ ನಾ ಇಟ್ಟಾಚನ.
ಹಿಂಗೆ ಬರ್ತಾಳೆ, ಹಿಂಗೆ ಅಂತ ಸೋಮ ಹಿಂಗೆ ಬೈತ್ನಕ್ಕಿನ್ನ ಟೈಮಿಂಗ್ ಸೆನ್ಸ್ ಇಲ್ಲ ಬಾಕಿಗೆ, ಗೊತ್ತಾಗಲ್ಲ ಅವಳಿಗೆ.
ಯಾರಿಗೆ? ಆಕೆಗೆ ಟೈಮಿಂಗ್ ಇಲ್ಲ, ನಿನಗೆ ಸೆನ್ಸ್ ಇಲ್ಲ. ನಿಮ್ಮವ್ರು ಇಬ್ರು ಅವರ ಕೊಡ್ರಿ.
ಹಾ ಬಂದ್ ನೋಡಿಗೆ.
ಬರ್ತಾ ತಡಿಲೆ ನಿಮ್ಮವ್. ನಿನಗೆ ಪುರುಷೋತ್ತು ಅನ್ನೋದರ ಐತಿಲ್ಲ ನಿನಗ?
ಯಪ್ಪ ಪುರುಷತ್ವ ಐತ್ಲೆ, ಪುರುಷತ್ವ
ಹ್ಞೂ ಅದ ಪುರುಷೋತ್ತು ಐತಿಲ್ಲ ನಿನಗ?
ಇಲ್ಲ ಪುರುಷೋತ್ತರ ಮಾಡಂತ ಹೇಳು.
ಹಾಂ ಅದರ ಐತಿಲ್ಲ.
ಪುರುಷತ್ವ ಅಂದ್ರ
ಬಂದಳು ಬಂದಳೆ ಬಂದಳೆ ಬಂದಳು ಬಂದಳು ಬಂದಳ.
ಬಂದ ಬರ್ಲಿ.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ.
ಬಪ್ಪಾರೆ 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 ಈ ಹೆಣ್ಣ, ಬಪ್ಪಾರೆ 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 ಈ ಹೆಣ್ಣ, ಬಾ ಪಪ್ಪಿನ ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಬಾ ಪಪ್ಪಿನ ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ.
ಸ್ಟಾಪ್.
ಲಾ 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 ಲಾ.
ಏ ಸುಮ್ರೆ.
ದೋಸ್ತ ಬಂದಳು ಬಂದಳು, ನಿಮ್ಮ ಅಕ್ಕ ಬಂದಳು.
ಹಾ ನಮ್ಮ ಅಕ್ಕ ನಿಮ್ಮವ್ವ, ನೀ ನಮ್ಮ ಮಾವ. ಈಗ ಹ್ಞೂ ಅನ್ನ ನೋಡೋಣ. ಸುಮ್ರೆ.
ಎರಡೋ ಮಂಗೆಗಳು ನಿಂತು ಏನ್ ಮಾಡಕತ್ತಾವ ಇಲ್ಲಿ?
ಏಯ್ ಏನು ಮಂಗೆ, ಯಾರಿಗೆ ಮಂಗೆ? ಇವು ಎರಡು ಗಂಡು ಮಂಗೆ, ಒಂದು ಹೆಣ್ಣು ಮಂಗೆ ಕಾಯಕತ್ತಿದ್ವು. ಈಗ ಮಂಗೆ ಬಂತು, ಹೆಣ್ಣು ಮಂಗೆ. ಅರ್ಥ ಆಗಲ್ಲ?
ಚೀರಾಡ್ಬೇಡ್ಲೆ ನಿಮ್ಮ ಸತ್ತು ಉಸುಲ್ಗಿಟ್ಟು.
ಏ ಸುಮ್ಮನೆ ಟೈಮಿಂಗ್ ಸೆನ್ಸ್ ಇಲ್ಲ ನಿಕ್ಕಿಗೆ. ನಾಯಕ ಆದಂಗೆ ಕಾಯಕತ್ತಿ ಇಬ್ಬರು ನಿಂತು ಇಷ್ಟೊತ್ತಿಗೆ ಬರದ ಎಲ್ಲಿ ಹೋಗಿದೆ ಹರಿಯಾಣ ಕಟಕ?
ದೋಸ್ತ ನೀ ಬೇಕಾದ್ರೆ ನಾಯಿ ಆಗ, ನಾಯೇನ್ ಆಗುದಿಲ್ಲಪ್ಪ.
ಏನು
ನೀನು ಅಂದಿಲ್ಲ ಎರಡು ನಾಯಿ ಕಾದಂಗ ಕಾಯ, ನೀ ಬೇಕಾದ್ರೆ ನಾಯಿಗತ್ತೆ ಕಾಯ.
ನಾಯಿ ಎಲ್ಲ ಮಂಗೆ ನೋಡು, ಗೋರಿಲ್ಲ ಈಗ ಬಂದತಿ.
ಹ್ಞೂ ಮಂಗ್ಯ
ಪಾಪ ಚಿಂಪಾಂಜಿ ವೇಟಿಂಗ್ನಾಗ ಐತಿ ಇದು. ಈಗ ಸಣ್ಣ ಕೂಸು ಮಂಗ್ಯ ಇದು.
ಸಣ್ಣ ಕೂಸು ಮಂಗೆ ಇದು.
ಕೂಸಿಗೆ ಏಟು ಪೀಸ್ ಆಗ್ಯಾವ ಯಾರಿಗೆ ಗೊತ್ತು.
ಅವೆಲ್ಲ ಬಹಿರಂಗವಾಗಿ ತೋರಿಸಿಲ್ಲ ನಾವು, ಗೊತ್ತಾಗತ್ತಿಲ್ಲ ನಿನಗ?
ಏ ಏನಾಯ್ತ?
ಏನ ಇಲ್ಲಿ ಕಾಯಕತ್ತಿ ಇಬ್ರು ಕೂಡ ಯಾವ ಬರೋರು?
ಎದಕ್ಕೆ ಯಾಕತ್ತೀರಿ ಇಬ್ರು ನೀವು?
ಮಾನೇನು ಹೇಳಿದ್ದಿ?
ಏನ್ ಹೇಳಿನಿ?
ಆ ಜಂಗಲಿಂದ ಇದ್ರಾಗ ಜಾಲಿಕಟ್ಟೆಗೆ ಬಾ ಅಂತ ಹೇಳಿದ್ದಿಲ್ಲ?
ಏ ಮಂಗ್ಯಾನ ಮಗನ ಆಕಿ ಇದಕ್ ಬಾ ಅಂದಿರ್ಬೇಕು ನೋಡು. ಅವರು ಬೇರೆ ಕಡೆ ಇರ್ತಾವ, ನಿಂದು ಬೇರೆ ಕಡೆ ಇರ್ತತಿ. ಇಬ್ರು ಕೂಡ ಒಂದ ಕಡೆ ಹೋದ್ರೆ ಅಂದ್ರೆ ಇಡೀ ಊರ್ನ ಅಲ್ಲೇ ಇರ್ತತಿ. ನಿಮ್ಮ ಅರ್ಜಿ
ನೀ ಕಿದಕೋದ್ರ ನಾ ಕಲ್ಲು ಕುಟ್ಲೆ ಮುಂದೆ ಕುಂತು ಬಂತ ಇಲ್ಲ ಬಂತ ಇಲ್ಲ ಬಂತ ಇಲ್ಲ ಅಂತೇಳಿ.
ಇಬ್ರು ನಿಂತು ಏನು ವಿಚಾರ ಮಾಡಕತ್ತೀರಿ?
ಇನ್ನೊಮ್ಮೆ ನೀವು ಹೋಗ್ಬೇಕಾರೆ ಹೇಳ ನನಗ.
ಎದಕ್ಕ?
ಲೂಡೋಣ ಇಬ್ರು ಎದ್ರ ಬದ್ರ ಕುಂತು ಜೂಪಿ ಲೂಡೋ 1 ರೂಪಾಯಿಕ 100 ರೂಪಾಯಿ ಬರ್ತೈತಿ.
ನಿನ್ನಂತ ಒಂದ್ ಜೋಡಿ ನಿನ್ನವನ
ಮೌನ್ ಹಿಂಗಂದ ರಾತ್ರಿ ನಿನ್ನೆ 60 ರೂಪಾಯಿ ಹೊಯ್ಕೋತ ಹೋಗ್ಯಾವ ನಾನು.
ಹೆಂಗಾಗ್ಯಾನ ನೋಡು.
ಏ ನಿನ್ನ ಹಂಗೆ 600 ಬಂದವು.
ಬೇಸ್ ಬಂದವು
ಇಲ್ಲ ರಮ್ಮಿ ಸರ್ಕಲ್ ಆಡೋಣ.
ಏನು
ಅಯ್ಯೋ ಮೂಗು ಮುರಿತಾಳ.
ದೋಸ್ತ.
ಇಷ್ಟು ಸ್ಪೀಡಾಗಿ ಮುರಿದು ಬಿಡು, 3 ಕ್ಯಾಂಪಿನ ಪಗಾರ ಒಂದೇ ಸಲ ಕೊಡ್ತೀನಿ ನಾ.
ಮ್ಯಾಗಿಂದ ಒಂದ್ ಬಿಟ್ಟು ಎಲ್ಲ ಅಳಗಾಡಿದು ನೋಡ್ಲಿ ನೀನು. ಚಂದ ಮುರಿತೀನಿ ನೋಡಿ.
ಈಕೆ ನೋಡಿದ್ರೆ ಗಲ್ಲ ಕಡಿಬೇಕು ಅನಿಸ್ಬಿಡ್ತಾ, ಏನು ಮಾಡ್ಬೇಕು?
ಇಟ್ಟೆ ಹೇಳವಂಗ ಮುಂದಿನ ನಾಟಕ ಬರಂಗಿಲ್ಲ ಮತ್ ನಾ ಇಟ್ಟೆ ಹೇಳವಂಗ.
ಬಡಿಸ್ಕೊಂಡ್ ಸಾವತ್ತ ಬಡಿಸ್ಕೊಂಡ್
ಹೋದ ನಾಟಕದಾಗ ಇದನ್ನ ಹೇಳಿದ್ದೀಗ ಯಾಕೆ ಬಂದಿ? ನನ್ನ ಮ್ಯಾಲ ಲವ್ ಐತಂತ ಬಂದಾಳಕಿ.
ಸುಮ್ಮಿರ್ಲೆ ನಿನ್ನವನ್ನ.
ಏ ಏನು ಸುಮ್ಮಿರ್ತಾಳೆ ನಿನ್ ತಂದೆ ಅದಿಗಡ್ತ ಅಂತ ಹೇಳು. ತಡಿ, ತಳಗಿಳಿಸ್ಬೇಕಿದನ್ನ. ಹಾ ಈಗ ಹೇಳಿ ಏನ
ಏನೇನು
ತುರುಕನ್ ಪೂರ ವಾಯ ತಂದು ಇಳಿಸ್ಬಿಡು.
ಸರಿ
ಏನು ಬೇ ನಿಂದ?
ಏನ್ ಬೇ
ಏ ನನ್ನ ಮಾತೇನೈತಿ ಇಲ್ಲಿ?
ಚಿಗವ್ವ ಏನ್ ಮಾಡಕತ್ತಿದ್ದೇವ?
ಯಾಕ ಚಿನ್ನ ಎಲ್ಲಿ ಹೋಗಿದ್ದಿ?
ಹೇಳು ನನ್ರಣ್ಣ. ಹೋಗಿದ್ನಿ.
ಕಾಯಿಪಲ್ಯ ತರಕ.
ಏನೇನು ತಂದಿ?
ಉದ್ದನ ಮೂಲಂಗಿ, ಉದ್ದನ ಗಜ್ರಿ, ಉದ್ದನ ಬಾಳೆಕಾಯಿ.
ಮತ್ತೆಲ್ಲ ದುಂಡು ದುಂಡಗಿರ್ತಾವ ನಾವು, ಮತ್ತೆಲ್ಲ ಉದ್ದ ಇರ್ತಾವು. ಗುಂಡನು ಆಲೂಗಡ್ಡೆ ಹಾಗೂ ಟೊಮೆಟೊ, ಈರುಳ್ಳಿ, ಬೀಟ್ರೂಟು, ಕ್ಯಾಬೇಜು ಇವು ದುಂಡಗಿರ್ತಾವು.
ಹಂಗ ಯಾಡ ಇವನ್ ಬಾಯಾಗಿಡಕ್ ಬದ್ನಿಕಾಯಿ ತಗೊಂಬ.
ಎಷ್ಟು ಚಂದ ಹೇಳ್ತಾಳ, ಉದ್ದನ ಮೂಲಂಗಿ, ಉದ್ದನ ಗಾಜ್ರಿ, ಉದ್ದನ. ನನ್ನ ಮಾತೇನ ಹೇಳಿಕೊಡು ನನಗೀಗ.
ದೋಸ್ತ ಯಾಕೆ ರೊಚ್ಚಿಗೆ ಹೇಳಕತ್ತಿಲ್ಲ ನೀನು?
ಏನು
ನೀನು ಏನ್ ಮಾಡ್ಬೇಕ ಈಗ? ಒಟ್ಟಕ್ಕೆ ನೀ ಇಂಪ್ರೆಸ್ ಮಾಡ್ಬೇಕಲ್ಲ ನೀನು.
ಇಂಪ್ರೆಸ್ ಅಲ್ಲ ನನಗ, ನನ್ನ ತೆಕ್ಕಿ ಬಡೋ ಸದ್ದ ತಾಳಿ ಕಟ್ಟಿಸಿ ಹೋಗ್ಬೇಕಕ್ಕಿ.
ಹಾ ಇಷ್ಟ ಇಲ್ಲ?
ಇಷ್ಟವದಲ್ಲ ತಡಿ.
ಸರಿ ಸರಿ, ನೀ ಸರಿ.
ಏ ನಾ ಕಟ್ ನನ್ನ ತಾಳಿ ಅಂದೇನ?
ನಿನ್ ಬಗ್ಗೆ ಏನ್ರ ಹೇಳ್ತನಕ್ಕಿಗೆ?
ಏ ನನ್ನ ಬಗ್ಗೆ ಏನು ಹೇಳಕ್ಕೋಬೇಡ, ನನ್ನ ಬಗ್ಗೆ ಎಲ್ಲ ಗೊತ್ತೈತಿ.
ಹಾ ಏ ಗೊತ್ತಿರ್ಲಾರ್ದ ಹೇಳ್ತಾನಲೇನ?
ಲುಚ್ಚರನ ಮಗ, ಲೋಪರನ ಮಗ, ಲಫಗನ ಮಗ ಅಂತೆಲ್ಲ ಗೊತ್ತೈತಿ. ಮತ್ತೆ ನೀನು ಎಕ್ಸ್ಟ್ರಾ ಹೇಳ್ದಾನ ಬೇಕಾಗಿಲ್ಲ.
ಅದಕ್ಕಿಂತ ಮಿಕ್ಕಿದ್ದು ನಾ ಹೇಳವಿದ್ದೆ ಅಂದ್ರೆ ಹಾ ನಿನ್ನ ದೊಡ್ಡ ಅವು ಇದ್ದು ಇವು ಇದ್ದು ಎಲ್ಲ ಇದ್ದು ಹೇಳ್ತಾನಕಿ.
ನನ್ನ ಮುಂದೆ ಹೇಳಿ ಆಮೇಲೆ ಆಕಿಗೆ ಹೇಳು.
ಲೇ, ನಾನು ಯಾವ ದೊಡ್ಡ ಹೋದವಲ್ಲಿ ಹಿಂಗೆ ಮಾತಾಡ್ಬೇಕ ಈಗ ನಾನು.
ಏ ಸುಮ್ಮನೆ ಅವಿ, ಅವಂಗ ಮೂರನೇ ಸ್ಟೇಜ್ನ್ಯಾಗ ಐತವಿ.
ಹೇಳಪ್ಪಿ.
ನಿಂದ ಮೂರನೇ ಅಂತಸ್ ಮನಿ ಐತ ಹೇಳಿನಕಿ.
ಹೌದು,
ಇನ್ ಕಾರ್ ಗಾಡಿ, ನಿಂದ ಕಾರ್ ಗಾಡಿ ಐತ ಹೇಳಿ ಬರ್ತನಕಿ.
ಹೇಳಿ ಹೇಳಿ ಹೇಳು.
ಅವಿ, ಅವಂಗ ಕ್ಯಾನ್ಸರ್ನು ಆಗೈತೆ
ಅಪ್ಪಿ.
ಹಾಂ, ಹೇಳಿದಿಲ್ಲ.
ದೋಸ್ತ. ಹೇಳಿನ್ ದೋಸ್ತ.
ಹಾಂ ಹಾಂ, ಅದನ್ನ ಹೇಳು, ಪಟ್ ಹೇಳಿ ಬಾ.
ಇನ್ನು ಅದನ್ನು ಹೇಳಿ ಅನ್ ದೋಸ್ತ.
ನನ್ನ ಮುಂದೆ ಏನು ಹೇಳಕ್ ಎಲ್ಲ ಹೇಳಿ ಬಂದ್ಬಿಡು.
ನಿನ್ ಮತ್ತೆ ಏನೇನದಲ್ಲಿ?
ಇದು ಹಿಂದ ಇದು ಬಿಳೆ ಬಿಳೆ ಹಂದಿ ಪಾರ ಮಾಡಿದ್ನಲ್ಲ, ಅಲ್ಲೇ ಕರೆ ಹಂದಿ.
ಹಾಂ, ಅವಂಗ ಹ್ಞೂ ಹಿಂದೆ ಹಿಂದೆ ನೆಂಪಾತ್. ಹಾಂ, ಹಿಂದಿನ ನೆಂಪಾತ್. ಹ್ಞೂ, ಹಿಂದೆ ಅವಂಗ ಮೌಲಾದಿ ಆಗೈತೆ
ಹಾ,
ಅದು ಹಿಂದಿಂದ ಅದು ಮೂಲಂಗಿ ಬೆಳ್ದದ್ 3 ಎಕರೆ ಹೊಲ ನಿಂದ ಅಂತ ಹೇಳಿ ಬಂದು ನೋಡುದು.
ಕರೆ ಅಂತ ಹೇಳಿ ಇಲ್ಲ.
ಹ್ಞೂ, ಕರಿ, ಹ್ಞೂ, ಕರಿದಾಗೈತೆ ಕರಿದಾಗೈತಿ, ಇಂಥದ್ದಾಗೈತೆ ಅವಿ, ಟಮಾಟೆ ಆಗೈತೆ ಅದು ಹೇಳಿನಿ. ಅಲ್ಲ, ಅವು ಮೂಲಂಗಿ ಜೋಡಿ ಟಮಾಟಿ ಗಿಡನೂ ಹಚ್ಚಾರ 3 ಎಕರೆದಾಗ ಅಂತ ಹೇಳಿನಿ.
ಏ, ಯಾವ ಕೊಳತು ಒಗದಿನಲ್ಲ, ಅದಕ್ಕೆ ಬೆಳ್ದಾವು.
ಹ್ಞೂ, ಅದು ಕೊಳತು ತೆಗೆದು ಒಗದಾರ ಅವು.
ಅವ ಹೇಳಿದ್ದೆಲ್ಲ ಆಗೈತೆ ನನಗ.
ಹೋಗ ಹೋಗ, ನಿನ್ನಂತವ್ನ ಯಾರು ಮದುವೆ ಆಗ್ಲಿ ಆಗಂಗಿಲ್ಲ, ಹೋಗ.
ಲೇ, ಏನ್ ಹೇಳಿದ್ರಿಲ್ಲ ಅಂತ ಲೇಕಿ, ಏನ್ರ ಹೇಳಿ ಬಂದ್ ನೀನು?
ನಿನ್ನು ಇದ್ದದ್ದು ಎಲ್ಲ ಹೇಳಿನಿ ಆಕಿಗೆ.
ಅಮ್ಮ, ಅವೆಲ್ಲ ಹೇಳ್ಯಾನಂತಲ್ಲಮ್ಮ.
ಹೇಳು ಮಗನೇ, ಏನಾಯ್ತು?
ಹೋಗ್ ಹೋಗ, ಅವು ಹಾಲು ಕುಡಿಸ್ತಾಳು, ಕುಡ್ದು ಮಕ್ಕೋ ನಿಮ್ಮ.
ಮಮ್ಮಿ,
ಹೇಳು ಮಗನೇ.
ಬಗಲ ಕುಂದ್ರಸ್ಕೊರವ್ವ,
ಬಾ ಅಪ್ಪಿ, ಬಾ.
ಹಾಲು ಕುಡಂಗಾಗೈತೆ ನನಗೆ.
ಬಾ, ಕುಡಿಸ್ತೀನಿ ಬಾ ಬಾ, ಕೋಣಿನ ಹಾಲ್ದ ಬಾ.
ಮತ್ ಕ್ವಾನಿನ ಹಾಲದ ಹೋಗು. ಏ, ನಿಮ್ಮವ್ನು ಮಾಡ್ಕೊಳ್ಳೋ ಹುಡುಗಿ ಯವ್ವ ಅಂದ್ರೆ ಮತ್ತೆ ಏನಂದಳ? ಬಾ ಮಗನ ಆತಾಳ.
ಹ್ಞೂ,
ರಸಿಕತೆ ಅನ್ನೋದ ಇಲ್ಲಿ ನಿಮ್ಮ ಅವ್ನು ನಿನಗ
ಕ್ವಾಣ ಕ್ಯಾಸ್ ಹಿಡ್ತತೇನ?
ಹಾಲು.
ಏ, ಅವ ಹೇಳಿದ್ದೆಲ್ಲ ಐತ್ ನನಗ.
ಏನ? ಐತಿ.
ಹ್ಮ್
ಅದಕ್ಕೆ ಒಲ್ಲ ನಿನ್ನ.
ಅಲ್ಲ, ಕಾರ್ ಐತಿ, ಮೂಲಂಗಿ ತೋಟ ಐತಿ.
ನಿನ್ನ ಮದುವೆ ಆಗಿ ಎಲ್ಲಿ ನಾನು ರಂಡಿ ಮುಂಡೆ ಆಗಲಿ ಒಲ್ಲಿ ನಾ.
ಹ್ಮ್ ನೀರು
ಆಗು, ನಿನಗೂ 1500 ರೂಪಾಯಿ ಕೊಡ್ತಾರ. 3 ವಾರಕ್ಕೆ 500 ರೂಪಾಯಿ ಖರ್ಚು ಮಾಡಿಬಿಡು, ನಾಲ್ಕನೇ ವಾರಕ್ಕೆ ಮಾತ್ರ ರೊಕ್ಕ ಬರ್ತೈತಿ.
ಎದುರು ರೊಕ್ಕ.
ವಿಧವಾ ಮಾಸಾಸನ.
ದೋಸ್ತ, ನಮ್ಗ್ಯಾಕೆ ಬರುದಿಲ್ಲ ಅವು?
ಆ ನಾವು ಮುಂಡ್ರಂಡ್ಯಾರಲ್ಲ, ಅದಕ್ಕೆ ಬರಲ್ಲ. ಎದಕ್ಕೆ ನಗಾಕತ್ತೆ?
ಹೊಸ ಹೊಸ ಚೀಸ್ ಬರಾಕತ್ತಿದ್ರು ನೋಡಿ ನಿಮ್ಮ ಬಾಯಿಲೆ.
ಹಂಗವು.
ನಾವು.
ಕೇಳೇ ಇಲ್ಲ ನಾನು ಇತ್ರನ.